ಖುದಾ ಸೌಂದರ್ಯವನ್ನೆಲ್ಲ ಹಿಂದೂಸ್ತಾನದ ಹೆಣ್ಣು ಮಕ್ಕಳಿಗೆ ಸುರಿದು ಬಿಟ್ಟಿದ್ದಾನೆ. ಅವಳನ್ನು ಬಿಟ್ಟು ಇರಲಾಗದು ನನಗೆ. ಯಾ ಖುದಾ, ಅವಳನ್ನು ನನಗೆ ಕೊಡಿಸು, ಮತ್ತೇನೂ ಕೇಳುವುದಿಲ್ಲ ನಿನ್ನ.
ಹುಜೂರ್, ನಮ್ಮ ದಾಳ ಸರಿಯಾಗಿ ಬಿದ್ದಿದೆ. ರಾಣಾ ಭೀಮಸಂಗ ತನ್ನ ಸೇನೆ ಹಿಂದೆ ಬಿಟ್ಟು ಮಾತುಕತೆಗೆ ಬಂದಿದ್ದ. ಅವನನ್ನು ಬಂಧಿಸಿ ಕೊಂದಿದ್ದೇವೆ. ಇನ್ನೀಗ ರಾಣಿ ಪದ್ಮಿನಿ ನಿಮ್ಮವಳು. ಅವಳನ್ನು ಎಳೆದು ತರಲು ಸೈನಿಕರನ್ನು ಕಳಿಸಿದ್ದೇವೆ.
ಮಲ್ಲಿಕಾಫರ್, ನಿನ್ನ ಸೇವೆಗೆ ಏನು ಕೊಡಲಿ? ನಿಜವಾದ ಅಲ್ಲಾಹನ ಬಂದ ಅಂದರೆ ನೀನೇ. ಹಿಂದೂ ಕಾಫಿರರ ಮನೆಯಲ್ಲಿ ಹುಟ್ಟಿ ಅಲ್ಲಾಹನ ಸೇವೆಗೆ ಬಂದ ನೀನೇ ಧನ್ಯ. ಹುಜೂರ್, ಹುಜೂರ್, ಮನ್ನಿಸಬೇಕು, ಒಂದು ಕೆಟ್ಟ ಸುದ್ದಿ ತಂದಿರುವೆ. ಏನದು? ಬೊಗಳು. ರಾಣಿ ಪದ್ಮಿನಿ. ಹೇಳು, ಏನಾಯ್ತು ನನ್ನ ಪದ್ಮಿನಿಗೆ? ಅವಳು ಅವಳು ಉರಿಯುವ ಅಗ್ನಿಗೆ ತನ್ನನ್ನು ತಾನು ಆಹುತಿಯಾಗಿಸಿಕೊಂಡಿದ್ದಾಳೆ. ಆ! ಆ! ಪದ್ಮಿನಿ! ಪದ್ಮಿನಿ!
ಆದಷ್ಟು ತಾಯಂದರು ಮಾನ ಕೊಡ್ತೀವಿ, ಆದರೆ ನಾವು ನಮ್ಮ ನಮ್ಮ ಮಾನವನ್ನ ಯಾವ ಕಾರಣಕ್ಕೂ ನಿಮ್ಮೊಂದಿಗೆ ಹಂಚಿಕೊಳ್ಳೋದಿಲ್ಲ ಅಂತ ಹಠ ಹಿಡಿದು ಪ್ರಾಣವನ್ನು ಬೇಕಾದರೂ ಕೊಡ್ತೀವಿ ಅಂತ ಹೇಳಿದ ಎಷ್ಟೊಂದು ತಾಯಂದ್ರಾಗಿ ಹೋದರು. ಭಾರತದ ಮೇಲೆ ಆರೋಪ ಮಾಡಲಾಗತ್ತೆ, ಹೆಣ್ಮಕ್ಳು ಸತ್ತ ಗಂಡನ ಚಿತೆಯೊಂದಿಗೆ ಹೋಗ್ತಾ ಇದ್ರು ಅಂತ. ಗಂಡ ಸತ್ತ ಮೇಲೆ ಈ ಕಾಮುಕರಿಗೆ ಆಹುತಿಯಾಗೋದಕ್ಕಿಂತ ಅವನ ಜೊತೆ ಚಿತೆ ಏರೋದು ಒಳ್ಳೇದು ಅಂತ ಮುಸಲರ ಕಾಲದಲ್ಲಿ ಬೆಳೆದಂಥ ಈ ದೌರ್ಭಾಗ್ಯದ ದಿನಗಳಿವೆಯಲ್ಲ ಮಿತ್ರರೇ, ಹೇಗೆ ಮರೆಯೋದನ್ನ? ಭಾರತದಲ್ಲಿ ವೀರರಿರಲಿಲ್ಲ ಅಂತ ತಿಳ್ಕೊಳ್ಬೇಡಿ. ಈ ಥರದ ಪ್ರತಿಯೊಂದಕ್ಕೂ ಉತ್ತರ ಕೊಡಲಿಕ್ಕೆ ಈ ದೇಶ ಸಿದ್ಧವಾಗಿತ್ತು.